ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸಮತಾ ಸೈನಿಕ ದಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿಸಿದ ಸಂಘಟನೆ ಇವತ್ತು ಹುಕ್ಕೇರಿಯಲ್ಲಿ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಶ್ರೀ ಶಿವಾಜಿ ಬಾಳೇಶ್ಗೋಳ್ ನೇತೃತ್ವದಲ್ಲಿ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷರು ಶಿವಾಜಿ ಬಾಳೇಶ್ಗೋಳ್, ಜಿಲ್ಲಾ ಉಪಾಧ್ಯಕ್ಷರು ರಮೇಶ್ ತಳವಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಅಲಿ ಬಾಡ್ಕರ್, ಜಿಲ್ಲಾ ಕಾರ್ಯದರ್ಶಿ ಸೋಹೇಲ್ ಬಾಗ್ಬಾನ್, ರಾಜೇಂದ್ರ ಕಾಂಬ್ಳೆ, ಸಹ ಕಾರ್ಯದರ್ಶಿ ರಾಮಚಂದ್ರ ಮೂಸಿ ಕಾನೂನು ಸಲಹೆಗಾರರನ್ನಾಗಿ ಆಯ್ಕೆ ಮಾಡಲಾಯಿತು. ಹುಕ್ಕೇರಿ ಘಟಕ ಪದಾಧಿಕಾರಿಗಳು ಶಿವು ಮಾಳಗಿ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ಜಾಫರ್ ನದಾಫ್, ದಸ್ತಗೀರ್ ಕಳಾವಂತ್, ಅಜಯ್ ಹರ್ಬಲ್, ಶಮನ್ ಮುಲ್ತಾನಿ, ಸರ್ಫರಾಜ್ ಖಾನ್ಜಾದೆ, ವಿಠಲ್ ಗೌಸ್ ಜಮಾದಾರ್, ಅರೀಫ್ ಪಠಾನ್, ಶಂಕರ್ ತಳವಾರ್, ಚಿಕ್ಕೋಡಿ ತಾಲೂಕಾಧ್ಯಕ್ಷರು ರಮೇಶ್ ಸನದಿ, ಲಕ್ಷ್ಮಣ್ ಸತ್ತಿಗೇರಿ, ಕಾಗವಾಡ್ ತಾಲೂಕಾಧ್ಯಕ್ಷರು ಕವಿತಾ ಕಾಂಬ್ಳೆ, ಶಾಂತಾ ಹೆಳವಿ, ಮಂಗಲಾ ಮಾನೆ, ಆರ್ತಿ ಕಾಂಬ್ಳೆ, ಲಗಮವ್ವ, ಲಕ್ಷ್ಮವ್ವ ನೂಲಿ, ಗೌರವ್ವ ಮಾಳಗೆ ಹಾಗೂ ಎಲ್ಲ ಪದಾಧಿಕಾರಿಗಳು ಕಾರ್ಯನಿರ್ವಹಿಸಿದರು. ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ.
ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸಮತಾ ಸೈನಿಕ ದಳದ ಪದಾಧಿಕಾರಿಗಳನ್ನಾಗಿ ಆಯ್ಕೆ ಮಾಡಲಾಗಿದೆ.
ಏನು ಹೇಳ್ತಾ, ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್. ಇಲ್ಲಿ ಬಂದಿರುವಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕಂದಿರು, ಹಿರಿಯರು, ನಿಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಬೆಳಗಾವಿ ಜಿಲ್ಲೆಯ ಕರ್ನಾಟಕ ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಬಾಳೇಶ್ ಎನ್ ಶಿವಾಜಿಗಳು ಸರ್ ಇವರ ನೇತೃತ್ವದಲ್ಲಿ ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನಾದ್ಯಂತ ಆ, ಕೆಲವು ಸದಸ್ಯರನ್ನು ನೇಮಕ ಮಾಡಲಾಯಿತು. ಇದರ ಪ್ರಯುಕ್ತ ನಾವೆಲ್ಲ ನಾವು ನೀವೆಲ್ಲರೂ ಇವತ್ತಿಲ್ಲಿ ಸೇರಿದ್ದೀವಿ ಬಂಧುಗಳೇ. ಅದೇ ರೀತಿ ಈ ಕರ್ನಾಟಕ ಕರ್ನಾಟಕ ಸಮತಾ ಸೈನಿಕ ದಳ ಇದು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವಾಗ ನಮ್ಮ ಭಾರತ ದೇಶದ ಆ, ದೇಶದ ಜನಸಂಖ್ಯೆ ಸುಮಾರು ಒಂದು ಮೂವತ್ತೆರಡು ಕೋಟಿ ಅಷ್ಟಿತ್ತು ಬಂಧುಗಳೇ. ಇದೆಲ್ಲ ನಿಮ್ಗೆ ಜ್ಞಾಪಕಕ್ಕೆ ಇರಬೇಕು. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗುವಾಗ ಮೂವತ್ತೆರಡು ಕೋಟಿ ಜನಸಂಖ್ಯೆ ಇತ್ತು. ಇವಾಗ ಅಂದರೆ ಸುಮಾರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸುಮಾರು ಎಷ್ಟು ಒಂದು ನೂರು ನೂರ ನಲವತ್ತೇಳು ಕೋಟಿ ಅಷ್ಟು ಜನಸಂಖ್ಯೆ ಆಗಿದೆ ಬಂಧುಗಳೇ. ಇವಾಗ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗುವಾಗ ಮೂವತ್ತೆರಡು ಕೋಟಿ ಜನಸಂಖ್ಯೆ ಇತ್ತು. ಆವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಆವ ಆವಾಗಿನಿಂದ ಸಂವಿಧಾನವನ್ನು ಬರೆದು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ಜಿ ಅವರು ನಮ್ಮ ದೇಶದ ಪಾರ್ಲಿಮೆಂಟಲ್ಲಿ ಈ ಅಷ್ಟು ಜನ ಜನಸಂಖ್ಯೆಯ ಪರವಾಗಿ ಈ ದೇಶಕ್ಕೆ ಜನಹಿತದಲ್ಲಿ ಜಾರಿ ಮಾಡಿ ಅಂತ ಕೊಟ್ಟರು. ಯಾಕಪ್ಪ ಅಂತಂದರೆ ಸಮಾನತೆ, ಸ್ವತಂತ್ರತೆ, ಬಂಧುತ್ವ ಮತ್ತು ನ್ಯಾಯ, ಈ ನಾಲ್ಕು ಬೇಸ್ಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿ ಜಾತಿ, ಮತ, ಪಂಥ, ಭೇದ ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬನಿಗೂ ಸಮಾನತೆ ಮುಟ್ಟಬೇಕು, ನ್ಯಾಯ ಮುಟ್ಟಬೇಕು, ಸ್ವತಂತ್ರತೆ ಬರಬೇಕು ಅನ್ನೋ ಉದ್ದೇಶದಿಂದ ಸಂವಿಧಾನವನ್ನು ಬರೆದು ಕೊಟ್ಟರು. ಆದರೆ ಮುಂಬರುವ ದಿನಗಳಲ್ಲಿ ಬಂಧುಗಳೇ, ನಮ್ಮ ದೇಶದಲ್ಲಿ ನ್ಯಾಯನೂ ಮರೀಚಿಕೆ ಆಯಿತು, ಸಮಾನತೆ ಅನ್ನೋದು ಮನೆ ಮರೀಚಿಕೆ ಆಯಿತು, ಸ್ವತಂತ್ರತೆ ಅನ್ನೋದು ಇನ್ನೂ ಮರೀಚಿಕೆಯಾಗಿ ಹೋಗಿದೆ ಬಂಧುಗಳೇ. ಅದಕ್ಕೋಸ್ಕರ ನಾವು ಕರ್ನಾಟಕ ಸಮತಾ ಸೈನಿಕ ದಳ ಇದರ ಉದ್ದೇಶ ಏನು, ಇದರ ಹೆಸರೇನು, ಇದಕ್ಕೆ ತಕ್ಕಂತೆ ನಾವು ಇವತ್ತಿನಿಂದ ನಮ್ಮ ಎಲ್ಲ ಜನಸಮೂಹದಲ್ಲಿ ಇಡೀ ದೇಶದಾದ್ಯಂತ ಒಂದು ಪಂಚಾಯತ್ ಟು ಪಾರ್ಲಿಮೆಂಟ್, ಪಂಚಾಯತಿಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೆ ಪ್ರತಿಯೊಬ್ಬನಿಗೂ ಸಮಾನತೆ ಬರಬೇಕು, ಸ್ವತಂತ್ರತೆ ಬರಬೇಕು, ನ್ಯಾಯ ಬರಬೇಕು. ಅದು ಯಾವುದೇ ರಂಗ ಇರಲಿ, ರಾಜಕೀಯ ರಂಗ ಇರಲಿ, ಶಿಕ್ಷಣ ರಂಗ ಇರಲಿ, ಮತ್ತಿನ್ಯಾವುದೋ ಬಿಸ್ನೆಸ್ ರಂಗ ಇರಲಿ, ಯಾವುದೋ ಇರಲಿ ಬಂಧುಗಳೇ, ಎಲ್ಲರಲ್ಲಿ ಸಮಾನತೆಯನ್ನು ತಂದೊಡ್ಡೋಗೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ಜಿ ಅವರು ಅವರು ಕಟ್ಟಿದಂಥ ಒಂದು ದೊಡ್ಡ ಸಂಸ್ಥೆ ಸಂಘಟನೆ ಕರ್ನಾಟಕ ಸಮತಾ ಸೈನಿಕ ದಳ. ಈ ಸಂಘಟನೆಗೆ ನಾವು ನೀವು ಜಾತಿ, ಮತ, ಪಂಥ, ಭೇವ ಭೇದ ಅನ್ನೋದು ಯಾವುದೇ ತಾರತಮ್ಯ ತೋರದೆ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸನ್ನು ನಿಜವಾಗಿಯೂ ನನಸಾಗಿದ್ದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಇಲ್ಲಿವರೆಗೆ ನನಗೆ ಒಂದು ಎರಡು ಮಾತು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಅದು ಸಾಧುವಾದ ಮತ್ತು ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಹೇಳ್ತೇನೆ. ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಏ ನೀ ಫೋಟೋ ಚಂದ ಬರೋ ತಲೆ ಕೆಡಿಸ್ಬೇಡ. ಬರ್ಲಿ ಬರ್ಲಿ, ಏ ಬರ್ಲಿ, ಇಲ್ಲ ಬರ್ಲಿ, ಸಮಯ ಬರ್ಲಿ, ನಾವೇ ಕಾಯ್ಲೋಗಬ್ರಿ.
ಬಿಸ್ಲಾಗ ನಿಂತಾರ್ರಿ ಅವ್ರು, ಬರೋರ್ ಬರ್ಲಿ ಆಮೇಲೆ.
ನಾವು ಕಾಯ್ಲೋಗ ಬರ್ಲಿ ಅವ್ರೇನ.
ಇದು ಜೈ ಭೀಮ್ ಶಾಲಾ ರೈತರದಲ್ಲ.
ಬೈ, ನೀವು ನಿಲ್ ಬರ್ತಾರ. ನಿಲ್ಲ ಏ ಆ ಅಲ್ಲಿ ರಮೇಶನ ಕ್ಯಾಪ್ ಹಾಕಿಲ್ಲ.
ಏ ಶಿವಾಜಿರಾವ್ ನಿಮ್ ದುರ್ಗದಾಗಲ್ಲ. ಲಾಲ ಕಾವನ ಲಾಲ.
ರಮೇಶನ ಕ್ಯಾಪ್.
ಏ ಅವನ್ ಕ್ಯಾಪ್ ಹಾಕೋದು.
ಆಯ್ತ್ರಿ.
ಏ ನಾವು ಫೋಟೋ ಹೊಡ್ಕೊಳ್ಳಿ ಮಾರ ನಮ್ಮ ಹೊಡ್ಕೊರ್ಲ.
ಇನ್ನು ಈಗ ಓಡಾಡ್ತೀವಿ ಶಿವಾಜಿ ಅವ್ರ ಕಡೆ ದಂಡಿಗೆ ನಿಲ್ಲ.
ಏ
ಗಾಡಿ ತೆಗಿತಾನ
ನೋಡು.
ಏ, ಬಾ ಇದು.
ಹಿಂಗೆ ಹಿಡ್ಕೊಂಡು ಮಸ್ತ್ ಮಾಡ್ತಾರೆ. ಪಟಾಣ ನಾವು ತಗೊಬ್ರಿ ಫೋನ್.
ಜೈ ಭೀಮ್,
ಕೈ ಅದು ಏನು ಮಾಡಿ ಮಾಡವ್ರ ಹಿಂಗದು ಏನ್ರಿ? ಏನಿಲ್ಲ.
ಕೈ ಮಾಡಂಗಿಲ್ಲ.
ತಗದ್ ನೋಡ್ಕೊನಿ ಆಗ.
Thank you ಬಂಧುಗಳೇ.
ಜೈ ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ಸಮತಾ ಸೈನಿಕ ದಳಕ್ಕೆ, ಕರ್ನಾಟಕ ಸಮತಾ ಸೈನಿಕ ದಳಕ್ಕೆ.
ಜಯವಾಗಲಿ. ಜಯವಾಗಲಿ.